ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಜ್ಯೋತಿಷ್ಯನ ಮನೆಗೆ ಕರ್ಕೊಬಂದಾಗ ಅಪೇಕ್ಷೆ ಮತ್ತು ಅಜ್ಜಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಮನೆಯವರೆಲ್ಲರೂ ಸಹ ಬಂದಿರ್ತಾರೆ. ಆವಾಗ ಅಜಿತ್ ಹೇಳ್ತಾ ಇರ್ತಾನೆ, ಇವರು ಯಾವ ಜ್ಯೋತಿಷ್ಯರು ಅಂತ ಗೊತ್ತಾಯ್ತಾ, ಇವರು ಸಿನಿಮಾದಲ್ಲೆಲ್ಲ ಸಹ ನಟನೆ ಮಾಡ್ತಾರೆ ಅಂತ ಅಂದಾಗ ಸಂಗೀತ, ಹಾಂ ಹೌದು ಅಲ್ವಾ, ನಾನು ಅದಕ್ಕೆ ನೋಡಿದ್ದೆ, ಒಂದು ಎರಡು ಸಲ ಹೀರೋ ಜೊತೆ ಇವರು ನೋಡಿದ್ದೆ ನಾನು ಅವತ್ತೇ ಅಂದೆ, ಆದರೆ ಯಾರೂ ನನ್ನ ಮಾತು ಕೇಳಲಿಲ್ಲ ಅಂತ ಅಂದಾಗ, ಹೌದಾ ನೀವು ನಾಟಕನ ಶುರು ಮಾಡಿದರೆ ಇವಾಗ ನಾನು ಅದಕ್ಕೆ ತೆರೆ ಎಳಿತೀನಿ ಅಂತ ಹೇಳ್ತಾ ಇರ್ತಾನೆ ಅಜಿತ್ತು. ನೋಡಿ ಜ್ಯೋತಿಷ್ಯರೇ, ಅವತ್ತೇ ತಾನೇ ನೀವು ಹೇಳಿದ್ದು ನನ್ನ ನನ್ನ ಹೆಂಡತಿ ಬಗ್ಗೆ ಹೇಳಿದ್ರಿ, ಇವತ್ತು ನೋಡಿ ಕವಡೆ ಎಲ್ಲ ಹಾಕ್ಬಿಟ್ಟು ಸಿನಿಮಾ ಥರ ಹೇಳ್ತಾರಲ್ಲ ಆ ಥರ ಜ್ಯೋತಿಷ್ಯ ನೋಡಿ ಹೇಳಿದಾಗ ಈ ಕಡೆ ಜ್ಯೋತಿಷ್ಯರು ಹೆದರ್ಕೊಬಿಟ್ಟು ಹೇಳ್ತಾ ಇರ್ತಾರೆ, ಸರ್ ನಿಜವಾಗ್ಲೂ ಸರ್ ನಿಮ್ಮ ಭವಿಷ್ಯ ತುಂಬ ಚೆನ್ನಾಗಿದೆ, ಪಕ್ಕದಲ್ಲಿ ದೇವರೇ ನಿಂತಿದ್ದಾನೆ ಆಯಿತಾ, ಯಾವ ತೊಂದರೆನೂ ಇಲ್ಲ ಸರ್, ನಿಮ್ಮ ಹೆಂಡ್ತಿನ ಮುಟ್ಬೋದು, ಸಂಸಾರ ಮಾಡ್ಬೋದು, ಏನಾದರೂ ಮಾಡ್ಕೊಳ್ಳಿ ಸರ್, ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ ಸರ್ ಅಂತ ಹೇಳ್ಬಿಟ್ಟು ಓಡೋಗ್ತಾ ಇರ್ತಾನೆ. ದಯವಿಟ್ಟು ನನ್ನ ಬ್ಯಾಗ್ ಕೊಡಿ ಅಂದಾಗ ಸತ್ಯಣ್ಣ ಬ್ಯಾಗ್ನ ಎಸೆತಾನೆ. ಆವಾಗ ಓಡೋಗ್ತಾ ಇರ್ತಾನೆ. ಈ ಕಡೆ ಅಜ್ಜಿ ಮತ್ತು ಅಪೇಕ್ಷಾ ಶಾಕಾಗಿ ನೋಡ್ತಾ ಇರ್ತಾರೆ. ಈ ಕಡೆ ಜ್ಯೋತಿಷ್ಯ ಹೋದ್ಮೇಲೆ ಅಜಿತ್ ಹೇಳ್ತಾ ಇರ್ತಾನೆ, ನೋಡು ಚಿನ್ನ, ಯಾವ ಜ್ಯೋತಿಷ್ಯರು ನಿನ್ನನ್ನು ಮುಟ್ಬಾರ್ದು ಅಂತ ಹೇಳಿದ್ರು, ಅವರೇ ಇವತ್ತು ಬಂದ್ಬಿಟ್ಟು ಹಾಂ ನೋ ಟಚ್ ಪಾಲಿಸಿನ ಕ್ಯಾನ್ಸಲ್ ಮಾಡಿದ್ದಾರೆ ಅಂದಮೇಲೆ ನನ್ನ ಹೆಂಡ್ತಿನ ನಾನು ಇವಾಗ ಮುಟ್ಬೋದು, ಟಚ್ ಮಾಡ್ಬೋದು, ಎಲ್ಲ ಮಾಡ್ಬೋದು ಅಲ್ವಾ ಅಜ್ಜಿ ಅಂತ ಹೇಳ್ತಾ ಇರ್ಬೇಕಾದ್ರೆ ನಾನು ಇದನ್ನು ಒಪ್ಪಲ್ಲ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಯಾಕಜ್ಜಿ ಒಪ್ಪಲ್ಲ, ನೀನು ಕರ್ಸಿದ ಜ್ಯೋತಿಷ್ಯರ ತಾನೇ ನಾನು ಕರೆಸಿದ್ದು, ಇವಾಗ ಅವರೆಲ್ಲ ಹೇಳಿದ ಮೇಲೆ ಯಾಕೆ ನಾವು ಟಚ್ ಮಾಡಬಾರ್ದು ನನ್ನ ಹೆಂಡ್ತಿನೇ ಆಯಿತಾ, ಓ ಹಾಗಾದರೆ ನಾನು ಭೂಮಿಯಿಂದ ಲೈಫ್ ಲಾಂಗ್ ದೂರ ಇರಬೇಕು ಅಂತ ನೀನು ಜ್ಯೋತಿಷ್ಯ ಅಲ್ದವ್ರನ್ನ ನೀನು ಕರ್ಕೊಬಂದ್ಬಿಟ್ಟು ಈ ಥರ ಎಲ್ಲ ಮಾಡಿಸ್ತಾ ಇದೀಯ ಅಲ್ವಾ ಅಂತ ಹೇಳ್ತಾ ಇರ್ತಾನೆ. ನೋಡಜ್ಜಿ, ಯಾರು ಏನೇ ಅಂದರು ಆಯಿತಾ, ನಾನು ಅಗ್ನಿ ಸಾಕ್ಷಿಯಾಗಿ ನನ್ನ ಹೆಂಡ್ತಿಗೆ ತಾಳಿ ಕಟ್ಟಿದ್ದೀನಿ, ಇವಳನ್ನ ನನ್ನಿಂದ ಯಾರು ಸಹ ದೂರ ಮಾಡೋಕ್ಕಾಗಲ್ಲ ಅಂತ ಅಜಿತು ಹೇಳ್ತಾ ಇರ್ತಾನೆ. ಮತ್ತು ಇನ್ನೊಂದು ಕಡೆ ಅಜಿತು ತುಂಬ ಕೋಪ ಮಾಡಿಕೊಂಡು ಅಜ್ಜಿ ಮೇಲೆ ರೇಗಾಡ್ತಾ ಇರ್ತಾನೆ. ಅಲ್ಲ ಅಜ್ಜಿ, ದೊಡ್ಡವರಾಗಿ ನೀವು ಹಿರಿಯರಾಗಿ ಒಬ್ಬ ಕಲಾವಿದನ ಕರ್ಕೊಂಬಂದು ಈ ಥರ ಜ್ಯೋತಿಷ ಅಂತ ಸುಳ್ಳು ಹೇಳಿ ನಮ್ಮಿಬ್ಬರನ್ನ ದೂರ ಮಾಡ್ತಾ ಇದ್ದೀರಾ ಅಲ್ಲ, ಇದು ನಿಮಗೆ ಸರಿ ಅಂತ ಅನಿಸುತ್ತಾ ಅಜ್ಜಿ? ದೊಡ್ಡವರಾಗಿ ನೀವೇ ನಮಗೆ ಮಾರ್ಗದರ್ಶಿಗಳಾಗಬೇಕು ಅಂಥದ್ರಲ್ಲಿ ನಮ್ಗೆ ಈ ಥರ ಎಲ್ಲ ಮಾಡ್ತಾ ಇದ್ದೀರಲ್ಲ ನೀವು ಈ ಥರ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಅಜಿತ್ತು ಅಜ್ಜಿ ಮೇಲೆ ರೇಗಾಡ್ತಾ ಇರ್ತಾನೆ. ಅವ್ನು ಆಡ್ತಾ ಇರೋ ಮಾತನ್ನೆಲ್ಲ ಕೇಳಿ ಅಜ್ಜಿ ಬೇಜಾರು ಮಾಡಿಕೊಂಡು ಸುಮ್ಮನೆ ಹೋಗ್ಬಿಡ್ತಾರೆ. ಅಜ್ಜಿನ ಅಮ್ಮ ಅಮ್ಮ ಅಂತ ಇಲ್ಲಿ ಸಂಗೀತ ಕೂಗ್ತಾ ಇರ್ತಾಳೆ, ಆದರೂ ಸಹ ಎಲ್ಲಿ ಹಾಗೆ ಸುಮ್ಮನೆ ಹೋಗ್ತಾ ಇರ್ತಾಳೆ. ಆವಾಗ ಶ್ರವಣು ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡು ಅಕ್ಕ ಆಯಿತಾ, ಮಾತಾಡೋಕೆ ಹೋದರೆ ಎಲ್ಲೆಲ್ಲೋ ಹೋಗ್ತವೆ ವಿಷಯ, ಸುಮ್ಮನಿರು ಅಂದಾಗ ಎಲ್ಲರೂ ಸಹ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಅಶ್ವಿನಿಗೆ ಕಾಲ್ ಬರ್ತಾ ಇರುತ್ತೆ. ಅವಾಗ ಅವಳು ಹೇಳ್ತಾ ಇರ್ತಾಳೆ, ನೋಡಿಯಪ್ಪ ಇನ್ವೆಸ್ಟರ್ ರಾಣಾ ಅವರು ಕಾಲ್ ಮಾಡ್ತಿದ್ದಾರೆ, ಬನ್ನಿ ನಾವು ಹೋಗೋಣ ಅಂತ ಅಂತ ಕರ್ಕೊಬಿಟ್ಟು ಮತ್ತು ರಮಣ್ಣ ಕರ್ಕೊಬಿಟ್ಟು ಇಲ್ಲಿ ಅಶ್ವಿನಿ ಹೋಗ್ತಾ ಇರ್ತಾಳೆ.
ಶ್ರವಣ್.
ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಒಳಗಡೆ ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಭೂಮಿ ರೂಮಿಗೆ ಬಂದುಬಿಟ್ಟು ಕಿರ್ಚಾಡ್ತಾ ಇರ್ತಾಳೆ. ಅಲ್ಲ ನಿಮಗೆ ಗೊತ್ತಾಗಲ್ವಾ ಇವರು ಸುಳ್ಳು ಜ್ಯೋತಿಷ್ಯರು ಅಂತ ಗೊತ್ತಾದ್ಮೇಲೆ ಅವ್ರನ್ನ ಮನೆಗೆ ಯಾಕೆ ಕರ್ಕೊಬರ್ಬೇಕಿತ್ತು, ಹಾಗೆ ಬಂದು ಹೇಳ್ಬೇಕಿತ್ತಲ್ವ, ಇವಾಗ ನೋಡಿ ಅವರು ಬಂದಿರೋದ್ರಿಂದ ಅಜ್ಜಿಗೆ ಮತ್ತು ಅಪೇಕ್ಷೆಗೆ ಎಷ್ಟು ಬೇಜಾರಾಗಿದೆ, ಎಲ್ಲ ನಿಮ್ಮಿಂದನೇ ಆಗಿದ್ದು, ಅವ್ರ ಮನಸ್ಸಿಗೆ ಎಷ್ಟು ನೋವಾಗಿದೆ ಅಂತ ಅನ್ಬೇಕಾದ್ರೆ, ಅಯ್ಯ ನಿನ್ನ ಏನು ನಂದು ನಮ್ಮ ಅಜ್ಜಿದು ಎಷ್ಟಾರೆ ಇರುತ್ತೆ ಆಯಿತಾ, ಅದನ್ನು ಕೇಳೋಕ್ಕೆ ನೀನು ಯಾರು ಅಂತ ಹೇಳ್ತಿರ್ಬೇಕಾದ್ರೆ, ನನಗೆ ಯಾಕೋ ಡೌಟು ಸಾಹೇಬ್ರೆ, ನೀವು ನಿಜವಾಗ್ಲೂ ನಿಮ್ಮ ಅಜ್ಜಿ ಮೊಮ್ಮಗನ ಅಂತ ಡೌಟ್ ಆಗ್ತಿದೆ ಅಂತ ಇಲ್ಲಿ ಭೂಮಿ ಹೇಳ್ತಾ ಇರ್ತಾಳೆ. ನೋಡಿ ಸಾಹೇಬ್ರೆ, ಬೇಜಾರು ಮಾಡ್ಕೋಬೇಡಿ ಆಯಿತಾ, ಅಲ್ಲ ನೀವು ಮೊಮ್ಮಗನಾಗಿ ಅಜ್ಜಿ ಕಣ್ಣಲ್ಲಿ ನೀರು ತರಿಸಿದ್ರಲ್ಲ, ಇದು ಸರಿನಾ, ನಮ್ಮ ನಮಗೆ ಒಳ್ಳೇದಾಗುತ್ತಾ ಅನ್ಬೇಕಾದ್ರೆ, ಅಬ್ಬಬ್ಬೋ ಏನು ಕ್ಯಾರೆಕ್ಟರ್ ಒಳಗಡೆ ನೀನು ತುಂಬ ಡೀಪಾಗಿ ಇನ್ವಾಲ್ವ್ ಆಗಿದೆಯಾ ಅಂತ ಅನಿಸುತ್ತೆ, ನಾವಿಬ್ಬರು ಇದ್ದಾಗ ನಾನು ಓಕೆ ನೀವು ಓಕೆ, ನಮಗೆ ತಮಗೆ ಇದೆಲ್ಲ ಯಾಕೆ ನಿನಗೆ ಬೇಕಾಯ್ತಾ, ಇದು ಓವರ್ ಅಂತ ಅನ್ಸಲ್ವಾ ಅಂತ ಹೇಳ್ತಾ ಇರ್ತಾನೆ. ನೋಡು ಆಯಿತಾ, ದಿನಕ್ಕೆ ಒಂದ್ಸಲನಾದರೂ ಅಗ್ರಿಮೆಂಟ್ ಪೇಪರ್ನ ತೆಗೆದು ನೋಡು, ಅವಾಗ ನಿನಗೆಲ್ಲ ಅರ್ಥ ಆಗುತ್ತೆ ಅಂದಾಗ, ಅಪ್ಪ ನನಗೆ ಗೊತ್ತು ಆಯಿತಾ, ಸುಮ್ಮನಿರಿ ಸಾಹೇಬ್ರೆ ಅಂತ ಕೈ ಮುಗಿತಾ ಇರ್ತಾಳೆ. ಆದರೂ ಸಹ ಅಜ್ಜಿಗೆ ಬೇಜಾರು ಮಾಡಿಸಿದ್ರಿಂದಾಗ, ನೋಡು ಭೂಮಿ, ನಮ್ಮ ಅಜ್ಜಿಗೆ ಬೇಜಾರಾಗಿದ್ದು ನನಗೂ ಸಹ ಸಹಿಸೋಕ್ಕಾಗಲಿಲ್ಲ, ಕಣ್ಣೀರು ಹಾಕಿದ್ದು ನನಗೂ ಸಹ ನೋಡೋಕ್ಕಾಗಲಿಲ್ಲ. ಆದರೆ ಏನು ಮಾಡೋದು, ಅಜ್ಜಿ ಯಾವಾಗಲೂ ಸೀದಾ ಸಾದಾ ಇರಬೇಕನ್ನೋದೇ ನನ್ನ ಆಸೆ ಆಯಿತಾ. ನಾನು ಆಚೆ ಅನ್ಯಾಯ ಆಗೋದನ್ನೇ ಸಹಿಸೋಕ್ಕಾಗಲ್ಲ, ಅಂಥದ್ರಲ್ಲಿ ನಾನೊಬ್ಬ ಇನ್ಸ್ಪೆಕ್ಟರ್ ಆಗಿ ಮನೆ ಒಳಗೆ ಅನ್ಯಾಯ ಆಗೋದನ್ನು ನಾನು ಸಹಿಸ್ತೀನ ಅಂತ ಅಂದಾಗ, ಇವಾಗ ಅದರಿಂದ ಯಾರಿಗೆ ಇವಾಗ ಬೇಜಾರಾಗಿದ್ದು, ಯಾರಿಗೆ ನಷ್ಟ ಆಗಿದ್ದು ಅಂದಾಗ ನಿನಗೆ ಅಂತ ಹೇಳಿದಾಗ ಹಾಗೆ ಆಶ್ಚರ್ಯ ಆಗಿ ಅಜಿತ್ನ ನೋಡ್ತಾ ಇರ್ತಾಳೆ. ಅಂದರೆ ನೀನು ನನ್ನ ಹೆಂಡ್ತಿ ಅಲ್ವಾ, ನಿನಗೆ ಅನ್ಯಾಯ ಆಗಿದ್ದಲ್ಲ, ಅದಕ್ಕೋಸ್ಕರ ನಾನು ಕೇಳಿದೆ. ಒಂದು ವೇಳೆ ನಾವು ನಿಜವಾಗ್ಲೂ ಮದುವೆ ಆಗಿದ್ದರೆ ಈ ಥರ ಅನ್ಯಾಯ ಮಾಡೋದು ಸರಿನಾ, ಗಂಡ ಹೆಂಡ್ತಿನ ದೂರ ಮಾಡೋದು ಸರಿನಾ ಹೇಳು ಅನ್ಬೇಕಾದ್ರೆ ಭೂಮಿ ಹೇಳ್ತಾಳೆ, ನಾವೇ ನಿಜವಾದ ಮದುವೆ ಆಗಿಲ್ವಲ್ಲ, ಇದು ನಾಟಕ ಅಲ್ವಾ, ನೀವೇನು ದಿನಾಲೂ ಸಹ ಕಾಂಟ್ರಾಕ್ಟ್ ಮದುವೆನ ಪೇಪರ್ನ ತೆಗೆದು ಓದೋದೇನು ಬೇಡ ಆಯಿತಾ, ನನಗೋಸ್ಕರ ನೀವು ಅಜ್ಜಿ ಹತ್ರ ಈ ಥರ ಎಲ್ಲ ವಾದ ಮಾಡೋದು ಬೇಡ, ನಾವು ದೂರ ಆದರೂ ಏನೂ ತೊಂದರೆ ಇಲ್ವಲ್ಲ, ನೋಡಿ ಇವಾಗ ಹೋಗಿ ಅಜ್ಜಿ ಹತ್ರ ಒಂದು ಸಲ ಸಾರಿ ಅಂತ ಕೇಳ್ಕೊಬನ್ನಿ, ಕ್ಷಮಿಸಿ ಅಂತ ಕೇಳ್ಕೊಬನ್ನಿ, ಇಲ್ಲ ಅಂತಂದರೆ ಹಿರಿಯರ ಶಾಪ ನಮ್ಮನ್ನು ಹಿಂಬಾಲಿಸುತ್ತೆ ಸಾಹೇಬ್ರೆ ಅನ್ಬೇಕಾದ್ರೆ, ಏಯ್ ಕುತ್ಕೊ, ನೀನೇನು ತಲೆ ಕೆಡ್ಸ್ಕೊಬೇಡ ಆಯಿತಾ, ನಮ್ಮ ಅಜ್ಜಿ ಯಾವತ್ತೂ ಸಹ ಶಾಪ ಹಾಕಲ್ಲ ನಮಗೆ, ಯಾವತ್ತಿದ್ರೂ ಸಹ ಅವರು ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಆದರೂ ಸಹ ನಮ್ಮ ಅಜ್ಜಿನ ಸಮಾಧಾನ ಮಾಡೋದು ನನ್ನ ಕರ್ತವ್ಯ, ಪರ್ಸ್ನಲಾಗಿ ಹೋಗಿ ಅವ್ರನ್ನ ಯಾವ ಥರ ನಗಿಸ್ಬೇಕು ಅಂತ ನನಗೆ ಗೊತ್ತು ಆಯಿತಾ, ಅದನ್ನ ಹೋಗಿ ನಾನು ಮಾಡಿ ಬರ್ತೇನೆ ಅಂತ ಇಲ್ಲಿ ಅಜಿತ್ತು ಅಜ್ಜಿ ಹತ್ರ ಹೋಗ್ತಾ ಇರ್ತಾನೆ. ಈ ಕಡೆ ಭೂಮಿಗೆ ಖುಷಿಯಾಗಿ ಅದನ್ನೆಲ್ಲ ನೆನಪಿಸ್ಕೊತಾ ಇರ್ತಾಳೆ. ಮತ್ತೆ ಭೂಮಿ ಅನ್ಕೋತಾಳೆ, ಯಪ್ಪ ಇವ್ರೇನು ಸಮಾಧಾನ ಮಾಡ್ತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಈ ಸಿಡುಕು ಮೂತಿ ಸಿದ್ದಯ್ಯಗೆ ಸಿಟ್ಟೇ ಜಾಸ್ತಿ ಬರುತ್ತೆ, ಅಲ್ಲಿ ಏನಾದರೂ ಆದತ್ತು ನಾನು ಹೋಗ್ಬಿಡ್ತೇನೆ ಅಂತ ಅಜ್ಜಿ ರೂಮಿಗೆ ಭೂಮಿನೂ ಸಹ ಬರ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜ್ಜಿ ರೂಮಲ್ಲಿ ತುಂಬ ಬೇಜಾರು ಮಾಡಿಕೊಂಡು ಕೂತಿರ್ತಾಳೆ. ಅಲ್ಲಿಗೆ ಅಜಿತ್ ಬರ್ತಾ ಇರ್ತಾನೆ. ಅಜ್ಜಿ ನೋಡಿಬಿಟ್ಟು, ಇನ್ನೇನಾದರೂ ಬೈಯೋದಿದೆಯಾ, ನನಗೆ ಮರ್ಯಾದೆ ಕಳೆಯೋದು ಇನ್ನೂ ಏನಾದರೂ ಇದೆಯಾ, ಅದಕ್ಕೆ ಬಂದಿದೆಯಾ ಅಂದಾಗ, ಅಜ್ಜಿ ಬೇಜಾರು ಮಾಡ್ಕೋಬೇಡಿ ಆಯಿತಾ, ನೀವು ಅವ್ರ ಅಪೇಕ್ಷೆ ಜೊತೆ ಸೇರ್ಕೊಬಿಟ್ಟು ಆ ಸುಳ್ಳು ಜ್ಯೋತಿಷನ ಕರ್ಕೊಬಂದು ನನ್ನ ಮತ್ತು ಭೂಮಿನ ದೂರ ಮಾಡಿದ್ದು ನಿಮಗೆ ಸರಿ ಅನಿಸುತ್ತಾ ಅಂತ ಕೇಳ್ತಾ ಇರ್ತಾನೆ. ಆಗ ಅಜ್ಜಿ ಹೇಳ್ತಾ ಇರ್ತಾಳೆ, ನನಗೂ ಸಹ ತುಂಬ ನೋವಾಗಿದೆ, ಆದರೆ ಏನು ಮಾಡಲಿ, ಅವಳಿಗೆ ಮನೆಗೆ ಬಂದಾಗಿಂದಲೂ ಸಹ ನನಗೆ ಸರಿಯಾಗಿ ಊಟ ಮಾಡೋಕ್ಕಾಗ್ತಿಲ್ಲ, ನಿದ್ದೆ ಮಾಡೋಕ್ಕಾಗ್ತಿಲ್ಲ, ಏನೂ ಮಾಡೋಕ್ಕಾಗ್ತಿಲ್ಲ ಅಂತ ಅಂದಾಗ ಅಜ್ಜಿ ಅವಳಿಗೂ ಸಹ ಅದೇ ರೀತಿ ಆಗ್ತಿದೆ ಆಯಿತಾ, ಅವಳು ಚೆನ್ನಾಗಿಲ್ಲ ಆಯಿತಾ, ಅವಳು ಚೆನ್ನಾಗಿ ಬದುಕ್ತಾ ಇಲ್ಲ, ಆದರೂ ಯಾಕಜ್ಜಿ ಈ ಥರ ಮಾಡ್ತಾಯಿದ್ದೀರಾ, ನನಗೆ ಅರ್ಥ ಆಗುತ್ತೆ ನಿಮ್ಮ ನೋವು ಆಯಿತಾ, ನೀವು ಎಲ್ಲ ಸೇರಿಕೊಂಡು ನನ್ನ ಅಂಜನ ಜೊತೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ರಿ, ಅದೆಲ್ಲ ಆಗಲಿಲ್ಲ, ನಾನು ಭೂಮಿನ ಮದುವೆ ಮಾಡಿ ಕರ್ಕೊಬಂದೆ ಆಯಿತಾ. ಮೊದಲು ಎಲ್ಲರಿಗೂ ಸಹ ನೋವಾಯಿತು, ಆದರೆ ಹೋಯ್ತಾ ಹೋಯ್ತಾ ಭೂಮಿ ಬಗ್ಗೆ ಏನು ಅಂತ ನಿಮಗೆ ಗೊತ್ತಾಗಿಲ್ವಾ ಅಜ್ಜಿ? ಇನ್ನೂ ನೀವು ಭೂಮಿನ ಅರ್ಥ ಮಾಡ್ಕೊಂಡಿಲ್ವಾ ಅಜ್ಜಿ? ಯಾಕಜ್ಜಿ ಅವಳ ಬಗ್ಗೆ ಈ ಥರ ಮಾಡ್ತಾ ಇದ್ದೀರಾ? ಅಪೇಕ್ಷನ್ ಜೊತೆ ಸೇರಿಕೊಂಡು ಮೂರೊತ್ತು ನಮ್ಮ ಲೈಫ್ನ ಹಾಳು ಮಾಡಬೇಕು ಅಂತ ಯಾಕೆ ನೀವು ಈ ಥರ ಮಾಡ್ತಾ ಇದ್ದೀರಾ, ಟಾರ್ಗೆಟ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾನೆ. ನೋಡಜ್ಜಿ, ಭೂಮಿ ನಾನು ಮದುವೆ ಆಗಿದ್ದೀವಿ ಆಯಿತಾ, ಇನ್ನೊಂದು ದಿನ ನಾವು ದೂರ ಆಗಬೇಕು ಅಂದರೆ ಅದ್ರ ಖಂಡಿತ ಆಗುತ್ತೆ, ಅದಕ್ಕೆ ನೀವು ಯಾಕೆ ತಲೆ ಕೆಡಿಸ್ಕೋತೀರಾ ಅಂತಂದಾಗ ಅಜ್ಜಿ ಸಹ ಅಜಿತ್ನ ನೋಡ್ತಾ ಇರ್ತಾನೆ. ಆವಾಗ ಆ ಕಡೆ ಸಂಗೀತ ಮತ್ತು ಭೂಮಿನ ಸಹ ಶಾಕಾಗಿ ನೋಡ್ತಾ ಇರ್ತಾರೆ. ಮತ್ತು ಅಜಿತ್ ಹೇಳ್ತಾ ಇರ್ತಾಳೆ, ನೀನು ತಲೆ ಕೆಡಿಸ್ಕೋಬೇಡ ಅಜ್ಜಿ ಆಯಿತಾ, ಅದೆಲ್ಲ ಆಗುತ್ತೆ ಆಯಿತಾ, ಭೂಮಿಗೆ ಯಾರೂ ಇಲ್ಲ, ಅವಳೊಬ್ಳು ಅನಾಥೆ, ಅಪ್ಪನ ಕಳ್ಕೊಂಡಿದ್ದಾಳೆ, ಅಮ್ಮ ಮಾಡಿಲ್ಲದ ತಪ್ಪಿಗೆ ಜೈಲಲ್ಲಿದ್ದಾರೆ ಆಯಿತಾ, ಅವಳಿಗೆ ಯಾರೂ ಇಲ್ಲ ಅಜ್ಜಿ, ನಮ್ಮನ್ನೇ ನಾ ತಮ್ಮವರು ಅಂತ ಅಂದ್ಕೊಂಡು ಬದುಕ್ತಾ ಇದ್ದಾಳೆ, ದಯವಿಟ್ಟು ನೀವು ಒಂದ್ಸಲ ಎಲ್ಲನೂ ಪಕ್ಕಕ್ಕಿಟ್ಟು ಭೂಮಿನೂ ನಮ್ಮವಳು ಅಂತ ಒಂದೇ ಒಂದ್ಸಲ ಅಂದ್ಕೊಳ್ಳಿ ಅಜ್ಜಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಅವಳು ಏನು ಅಂತ ಹೇಳ್ತಾ ಇರ್ತಾನೆ. ಅಜ್ಜಿ ಪ್ಲೀಸ್ ಮನೇಲಿ ಒಬ್ಳು ಅಂತ ಅಂದ್ಕೊಳ್ಳಿ ಅಜ್ಜಿ, ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ತೀನಿ ನೋಡಿ, ನಮ್ಮ ಮದುವೆ ದೋಸಲ್ಲಿ ಅಮ್ಮನಿಗೂ ಸಹ ಇಷ್ಟ ಇರಲಿಲ್ಲ, ಇವಾಗ ಅವರು ಸಹ ಹೊಂದಾಣ್ಕೊಂಡು ಹೋಗ್ತಿದ್ರಲ್ವ, ಕ್ರಮೇಣ ಅವರು ಸಹ ಅರ್ಥ ಮಾಡಿಕೊಂಡು ಅವಳನ್ನ ಇವಾಗ ಮಗಳ ಸ್ಥಾನ ಕೊಟ್ಕೊಂಡು ಅವಳನ್ನ ನೋಡ್ಕೊತಿದ್ದಾರೆ ಅಂತ ಅಂದಾಗ ಈ ಕಡೆ ಸಂಗೀತ ಭೂಮಿನ ಹಗ್ ಮಾಡ್ಕೋತಾ ಇರ್ತಾಳೆ. ಪ್ಲೀಸ್ ಮನೇಲಿ ಒಬ್ಳು ಅಂತ ಅಂದ್ಕೊಳ್ಳಿ, ಇದೇ ನನ್ನ ರಿಕ್ವೆಸ್ಟ್ ಅಂತ ಹೇಳ್ತಾ ಇರಬೇಕಾದ್ರೆ ಅಜ್ಜಿ ಹೇಳ್ತಾ ಇರ್ತಾರೆ, ಅಂಜನ ಲೈಫ್ನ ದುಣ್ಕೊಂಡು ಹೋದವಳು ಅವಳು ಆಯಿತಾ, ಅಂಜನ ಲೈಫ್ ಸರಿಯಾಗೋವರೆಗೂ ಸಹ ನಾನು ಅವಳನ್ನ ಒಪ್ಕೊಳ್ಳೋಕ್ಕಾಗಲ್ಲ ಆಯಿತಾ, ನೀನೇನಾದರೂ ಅವಳು ಗಂಡನಾಗಿ ಬಂದಿದ್ದರೆ ನಿನ್ನ ಹತ್ರ ಮಾತಾಡೋಕ್ಕೆ ಏನೂ ಇಲ್ಲ ಅಂತ ಅಜಿತ್ಗೆ ಹೇಳ್ಬೇಕಾದ್ರೆ ಅಜಿತ್ತು ಆಶ್ಚರ್ಯದಿಂದ ಅಜ್ಜಿನೇ ನೋಡ್ತಾ ಇರ್ತಾನೆ. ಮತ್ತೆ ಅಜಿತು ಒಳೊಳಗೆ ನಗಾಡ್ಕೊಂಡು ಹೇಳ್ತಾ ಇರ್ತಾನೆ, ನಿಜವಾಗ್ಲೂ ನೀವು ನನ್ನ ಅಜ್ಜಿನ ತುಂಬ ಚೇಂಜ್ ಆಗಿ ಚೇಂಜ್ ಆಗಿದ್ದಾರೆ ಅಜ್ಜಿ ಆಯಿತಾ, ನೀವು ಈ ಥರ ಅಂತ ನನಗೆ ಗೊತ್ತಿರಲಿಲ್ಲ, ಎಲ್ಲರ ಮನಸ್ಸನ್ನ ನೀವು ಅರ್ಥ ಮಾಡಿಕೊಂಡು ಅವರಿಗೆ ಬುದ್ಧಿ ಹೇಳ್ತಿದ್ರಿ, ನಾನು ಏನೇ ತಪ್ಪು ಮಾಡಲಿ ಸರಿ ಮಾಡಲಿ ಅದಕ್ಕೊಂದು ನನ್ನ ಮೊಮ್ಮಗ ತಪ್ಪು ಮಾಡಲ್ಲ, ಅವ್ನು ಏನೇ ಮಾಡಿದರೂ ಸರಿನೇ ಮಾಡಿರ್ತಾನೆ ಅಂತ ಹೇಳ್ತಾ ಇದ್ರಿ, ಸಪೋಸು ತಪ್ಪು ಮಾಡಿದರೂ ಸಹ ತೊಡೆ ಮೇಲೆ ಮಲಗಿಸ್ಕೊಂಡು ಸಮಾಧಾನ ಮಾಡ್ತಾಯಿದ್ರಿ, ಅಂಥವ್ರು ಇವತ್ತು ಇಷ್ಟು ಬದಲಾಗಿದ್ದೀರಾ ಆಯಿತಾ, ದಯವಿಟ್ಟು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ ಅಜ್ಜಿ, ದಯವಿಟ್ಟು ನನ್ನ ಮೊದಲಿನ ಅಜ್ಜಿ ಯಾವ ಥರ ಇದ್ದರು ಆ ಥರ ಆಗೋಕ್ಕೆ ತುಂಬ ಟ್ರೈ ಮಾಡಿ ಆಯಿತಾ, ನಿಮ್ಮನ್ನು ನಾನು ನನ್ನ ಮನಸ್ಸಲ್ಲಿ ಇಟ್ಕೊಂಡು ಪೂಜಿಸ್ತಾ ಇದ್ದೀನಿ, ನನ್ನ ಹೃದಯದಲ್ಲಿದ್ದೀರಾ ನೀವು ಅಜ್ಜಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಹೋದಾಗ ಅಜ್ಜಿಗೂ ಸಹ ತುಂಬ ಬೇಜಾರಾಗ್ತಾ ಇರುತ್ತೆ.
ಇತ್ತು
ಈ ಕಡೆ ಅಜಿತ್ತು, ಭೂಮಿ, ಸಂಗೀತ ಎಲ್ಲರೂ ಸಹ ಬೇಜಾರು ಮಾಡಿಕೊಂಡು ರೂಮಿಗೆ ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಅಶ್ವಿನಿ, ಶ್ರವಣ್ ಹಾಗೂ ರಮಣ್ ಎಲ್ಲರೂ ಸಹ ರಾಣ ಮನೆಗೆ ಹೋಗ್ತಾ ಇರ್ತಾರೆ. ಈ ಕಡೆ ಅಶ್ವಿನಿ ಅವ್ರನ್ನೆಲ್ಲ ಮನೆಗೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ರಾಣ ಇಲ್ಲಿ ಯಾರೋ ಜೊತೆ ಮಾತಾಡ್ತಾ ಇರಬೇಕಾದ್ರೆ ಒಳಗಡೆ ಅಶ್ವಿನಿ ಹೋಗಿದಾಗ ಅಪ್ಪಾಜಿ ಅಂತ ಅಂದಾಗ ಇಡೀ ಒಂದು ನಿಮಿಷ ಫೋನ್ ಆಮೇಲೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಬಂದ ಅಶ್ವಿನಿ ಬಾ ಅಂತ ಕರಿತಾ ಇರ್ತಾರೆ. ಇವರು ನಮ್ಮ ಅಪ್ಪ, ಇವರು ನಮ್ಮ ಮಾವ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಲ್ಲಿಗೆ ಸಾಕ್ಷಿನೂ ಬರ್ತಾಳೆ. ಆವಾಗ ಇವರು ರಾಣ ಅವರ ಅಪ್ಪಾಜಿಯ ಮಗಳು ಆಯಿತಾ ಸಾಕ್ಷಿ ಅಂತ ಅಂದ್ಬಿಟ್ಟು ಅವ್ರಿಗೂ ಸಹ ಇಲ್ಲಿ ತನ್ನ ಅಪ್ಪನ ಇಂಟ್ರೊಡ್ಯೂಸ್ನ ಮಾಡಿಕೊಡ್ತಾ ಇರ್ತಾಳೆ. ಆವಾಗ ರಾಣ ಹೇಳ್ತಾ ಇರ್ತಾನೆ, ನೀನು ಡೋನರ್ ಮಾಡೋರೆಲ್ಲರೂ ಸಹ, ಡೊನೇಟ್ ಮಾಡೋರೆಲ್ಲರೂ ಸಹ ನೀನು ಅಪ್ಪಾಜಿ ಅಪ್ಪಾಜಿ ಅಂದ್ಕೊಂಡಿದ್ದೀಯಲ್ಲ, ಅದೇ ರೀತಿ ಅಂತ ಅಂದ್ಕೊಂಡಿದ್ದೆ ಅಂದಾಗ, ಇಲ್ಲ ಇವ್ರು ನನ್ನ ನಿಜವಾದ ಅಪ್ಪಾಜಿ ಆಯಿತಾ, ಇಪ್ಪತ್ತು ವರ್ಷ ಆದಮೇಲೆ ಇವ್ರು ನನಗೆ ಆ ದೇವರು ಸಿಕ್ಕಿದ್ದಾರೆ ಅಂತ ಅಂದಾಗ, ಓಹೋ ವೆರಿ ಗುಡ್ ಅಂತ ಅಂದಾಗ, ಮತ್ತೆ ಶ್ರವಣ್ ನಾವು ಮನಸ್ವಿನಿ ಅಂತ ಇವಳನ್ನ ಕರಿತೀವಿ ಅಂದಾಗ, ವೆರಿ ಗುಡ್ ನೈಸ್ ನೇಮ್ ಆಯಿತಾ, ಆದರೂ ಸಹ ದೇವರು ನೀನು ನಿಜವಾದ ಅಪ್ಪನ ಹತ್ರ ನಿನ್ನನ್ನು ಸೇರಿಸಿದ್ನಲ್ಲ ಅಂತ ರಾಣ ಹೇಳ್ತಾ ಇರ್ತಾನೆ.
ಆ ದೇವ್ರ ದಯದಿಂದ
ಮತ್ತೆ ರಾಣ ಶ್ರವಣ್ಣ ನೀವೇನು ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾ ಇರಬೇಕಾದ್ರೆ, ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರೋದು ಅಂದಾಗ ಆ ಮಾತನ್ನ ಕೇಳಿ ಈ ಕಡೆ ರಾಣಗೂ ಸಾಕ್ಷಿಗೂ ಒಳೊಳಗೆ ಹೆದರಿಕೆ ಆಗ್ತಾ ಇರುತ್ತೆ. ಆವಾಗ ಹೇಳ್ತಾ ಇರ್ತಾನೆ ಶ್ರವಣ್, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದೆ, ಕಾರಣಾಂತರಗಳಿಂದ ಅದನ್ನು ನಾನು ಬಿಟ್ಟಿದ್ದೀನಿ, ಹೇಗಿದ್ದರೂ ಲಾ ಪ್ರಾಕ್ಟೀಸ್ ಮಾಡಿದ್ದೆ, ಇವಾಗ ಅದನ್ನೇ ಕಂಟಿನ್ಯೂ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ರಮಣ್ಣ ನೀವೇನು ಮಾಡ್ತಿದ್ದೀರಾ ಅಂದಾಗ, ನಾನು ಫಾರ್ಮಟಿಕಲ್ ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಂದಾಗ ಅಶ್ವಿನಿ ಹೇಳ್ತಿರ್ತಾಳೆ, ಅಪ್ಪಾಜಿ ನಾನು ಹೇಳಿದ್ನಲ್ಲ ಆಯಿತಾ, ಇವರು ನಮ್ಮ ಮಾವ ಅಂತ, ಇವರಿಗೆ ನೀವು ಇನ್ವೆಸ್ಟ್ ಮಾಡಬೇಕಾಗಿರೋದು ಫಂಡ್ನ ಅಂತ ಹೇಳ್ತಾ ಇರ್ತಾಳೆ.
ಅವಾಗ
ಆವಾಗ ರಾಣ ಹೇಳ್ತಾ ಇರ್ತಾನೆ, ಎಷ್ಟು ಬೇಕಾಗುತ್ತೆ ನಿಮಗೆ ಅಂದಾಗ ಟ್ವೆಂಟಿ ಫೈವ್ ಕ್ರೋ ಬೇಕಾಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ, ನನ್ನ ಇನ್ವೆಸ್ಟರೆಲ್ಲ ನನ್ನ ಮಗಳು ಸಾಕ್ಷಿನೇ ನೋಡ್ಕೋತಾಳೆ ಅಂತ ರಾಣ ಹೇಳ್ತಾ ಇರಬೇಕಾದ್ರೆ, ಆವಾಗ ಸಾಕ್ಷಿ ಹೇಳ್ತಾ ಇರ್ತಾಳೆ, ಇಪ್ಪತ್ತೈದು ಕೋಟಿ ಅದೇ ನನಗೇನು ದೊಡ್ಡ ವಿಷಯ ಏನಲ್ಲ ಆಯಿತಾ, ಆದರೆ ನಾವು ಒಂದು ರೂಪಾಯಿ ಬಂಡವಾಳ ಹಾಕಿದರೂ ಸಹ ಅದನ್ನು ವಾಪಸ್ ನಾನು ತೊಗೊಳ್ದಲ್ಲೇ ಬಿಡಲ್ಲ ಅಂತ ಅಂದಾಗ, ಸರಿ ನೀವೇನು ಟೆನ್ಷನ್ ತೊಗೋಬೇಡಿ ಆಯಿತಾ, ಅದ್ರ ಬಗ್ಗೆ ನಾನು ನೋಡ್ಕೋತೀವಿ, ನಮ್ಮ ಬಾವಂದು ಕಂಪನಿ ಏನಿದ್ರು ಫಿಫ್ಟಿ ಕ್ರೋ ಮೇಲೆ ಜಾಸ್ತಿ ಅದು ರೀಚ್ ಆಗುತ್ತೆ, ಅದಕ್ಕೆ ನಾವು ಗ್ಯಾರಂಟಿ ಅಂತ ಹೇಳ್ತಾ ಇರ್ತಾರೆ. ಸರಿ ಹಾಗಾದರೆ ಅಶ್ವಿನಿ ಮುಖ ನೋಡಿಕೊಂಡು ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತ ಸಾಕ್ಷಿ ಹೇಳ್ತಾ ಇರ್ತಾಳೆ. ಮತ್ತೆ ರಾಣ ಕೇಳ್ತಾ ಇರ್ತಾನೆ, ಯಾವಾಗ ಬೇಕು ನಿಮಗೆ ಅಮೌಂಟು ಅಂತ ಅಂದಾಗ ರಮಣ್ ಹೇಳಕ್ಕೆ ಅಂತ ಹೋಗ್ತಾನೆ. ಆವಾಗ ಶ್ರವಣ್ ತಡೆದ್ಬಿಟ್ಟು, ನೋಡಿ ನಮಗೆ ನಮ್ಮ ಮನೇಲಿ ಹಿರಿಯವರು ಅಂತ ಇದ್ದಾರೆ, ನಮ್ಮಮ್ಮ ಯಾವಾಗ ಗಳಿಗೆ ಎಲ್ಲ ನೋಡಿ ಹೇಳ್ತಾರೆ, ಅವಾಗ ಬೇಕು ಅಂತ ಅಂತ ಹೇಳ್ತಾ ಇರ್ತಾನೆ. ಸರಿ get well back you sir ಆಯಿತಾ, ನಾವು ಬರ್ತೀವಿ ಅಂತ ಕೈ ಮುಗ್ದು ಇಲ್ಲಿ ಶ್ರವಣ್ ಹೊರಡ್ತಾ ಇರ್ತಾನೆ. ಅವಾಗ ರಾಣನ್ ಸರ ಆಯಿತು ಹೋಗಿ ಬನ್ನಿ ಅಂತ ಹೇಳ್ತಾ ಇರ್ತಾನೆ.
ಈ ಕಡೆಯವರೆಲ್ಲ ಹೋದ್ಮೇಲೆ.
ಸಾಕ್ಷಿ ಮತ್ತು ರಾಣ ಇಬ್ಬರು ಸಹ ಒಳೊಳಗೆ ನಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಅಜಿತ್, ಸತ್ಯಣ್ಣ ಮತ್ತು ಭೂಮಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಭೂಮಿ ಹೇಳ್ತಾ ಇರ್ತಾಳೆ, ಅಲ್ಲ ಸಾಹೇಬ್ರೆ, ನಿಮ್ಮನ್ನು ನಾನು ಅಜ್ಜಿ ಹತ್ರ ಮಾತಾಡಿ ಸಮಾಧಾನ ಮಾಡಿ ಅಂತ ಕಳಿಸಿದ್ರೆ ನನ್ನ ಪರವಾಗಿ ವಕಾಲತ್ತು ಮಾಡಿಬಿಟ್ಟು ಇನ್ನೂ ಸಹ ನೋವು ಮಾಡ್ಕೊಂಡು ಬಂದಿದ್ದೀರಲ್ಲ, ಅಜ್ಜಿಗೆ ತುಂಬ ನೋವು ಮಾಡಿದ್ದೀರಲ್ಲ, ಇದೆಲ್ಲ ನಿಮಗೆ ಸರಿ ಅನ್ಸುತ್ತಾ ಅಂತ ಹೇಳ್ತಾ ಇರ್ತಾಳೆ. ಗಣೇಶನ್ ಮಾಡಿ ಅಂತಂದರೆ ಹೋಗಿ ಅವ್ರ ಅಪ್ಪನ ಮಾಡಿ ಬಂದಿದ್ದೀರಾ ಅಂತ ಬೈತಾ ಇರ್ತಾಳೆ. ಅಲ್ಲ ಸಾಹೇಬ್ರೆ, ನಿಮ್ಮ ಬುದ್ಧಿನ ಏನಾದರೂ ಯಾವ್ದಾರ ಅಂಗಡಿಲಿ ಇಟ್ಬಿಟ್ಟು ಬಂದಿದ್ದೀರಾ, ನಿಮಗೆ ಯಾರಪ್ಪ ಪೊಲೀಸ್ ಕೆಲಸ ಕೊಟ್ಟಿದ್ದು ಅಂದಾಗ, ಇನ್ನೇನು ಮತ್ತೆ ನಾನು ಹೋಗಿ ಅಜ್ಜಿ ಕಾಲಿಗೆ ಅಡ್ಡಡ್ಡ ಬೀಳಬೇಕಿತ್ತ ಅಂತ ಅಂದಾಗ, ಹ್ಞೂ ಬೀಳಬೇಕಿತ್ತು, ಯಾಕೆ ನಿಮ್ಮ ಅಜ್ಜಿ ಅಲ್ವ, ಏನಾಗ್ತಿತ್ತು, ಗಂಟೆನಾರು ಹೋಗ್ತಿತ್ತ ಅಂದಾಗ, ಗಂಟೆನ ಹೋಗ್ತಿರ್ಲಿಲ್ಲ, ಆದರೆ ನೀನೆಲ್ಲಿ ನನ್ನಿಂದ ದೂರ ಆಗ್ತಿದ್ದೆ ಅಂತ ಯೋಚನೆ ಮಾಡ್ತಿದ್ದೆ ಅಂತ ಅನ್ಬೇಕಾದ್ರೆ ಭೂಮಿನ ಸಹ ಸತ್ಯಣ್ಣನು ಹಾಗೆ ಅಜಿತ್ನ ನೋಡ್ತಾ ಇರ್ತಾರೆ.
ಮಾತನ್ನ.
ಕೇಳ್ಕೊಂಡು ಸತ್ಯಣ್ಣ ಬಾರವ ತಾಯಿ ಅಂತ ಅಂದ್ಬಿಟ್ಟು ಭೂಮಿನ ಅಜಿತ್ ಪಕ್ಕ ಕೂರಿಸ್ಕೊಬಿಟ್ಟು ಭೂಮಿ ಕೂತ ಚೇರ್ ಮೇಲೆ ಸತ್ಯಣ್ಣ ಕೂತ್ಕೋತಾನೆ. ಯಾಕೆ ಈ ಥರ ಮಾಡ್ತಿದ್ರೆ ಸತ್ಯಣ್ಣ ಅಂತ ಇಬ್ಬರು ಕೇಳ್ತಾ ಇರಬೇಕಾದ್ರೆ, ನೀವಿಬ್ಬರು ಮಾತನ್ನ ಮುಂದುವರಿಸಿ ನಾನು ಕೇಳ್ತೀನಿ ಅಂತ ಅಂದಾಗ ಅವರಿಬ್ಬರು ಸಹ ಹೇಳ್ತಾ ಇರ್ತಾರೆ. ಅಜಿತ್ ಹೇಳ್ತಾ ಇರ್ತಾನೆ, ನಾನು ಏನಾದರೂ ಅಜ್ಜಿಗೆ ನಿಜ ಅಂತ ಏನಾದರೂ ಹೇಳೋಕ್ಕೋದ್ರೆ ಒಂದು ಸ್ವಲ್ಪ ನಾನು ಕ್ಲೂ ಕೊಟ್ಟರೆ ಸಾಕು, ಅಜ್ಜಿ ತಲೆ ಮೇಲೆ ಹೊತ್ಕೊಂಡು ಕುಣಿತಾ ಇರ್ತಾರೆ, ನಮ್ಮಿಬ್ಬರನ್ನ ದೂರ ಯಾವಾಗ ಮಾಡಬೇಕು ಅಂತ, ಅದಕ್ಕೋಸ್ಕರ ನಾನು ಈ ಥರ ಮಾಡಿದೆ ಸತ್ಯಣ್ಣ ಅಂತ ಹೇಳ್ತಾ ಇರ್ತಾನೆ. ಅವಾಗ ಸರಿ ಆಯಿತು ಮುಂದುವರಿಸಿ ಮುಂದುವರಿಸಿ ಅಂತ ಹೇಳ್ತಾ ಇರಬೇಕಾದ್ರೆ ಇಬ್ಬರು ಸಹ ಸತ್ಯಣ್ಣನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ ಫೋಟೋದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. Thank you.